ಕಳೆದ ವಾರ ಪೂರ್ತಿ ತಾಲೂಕಿನಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮೂರು ದಿವಸ ಸತತವಾಗಿ ಚನ್ನಪಟ್ಟಣದಲ್ಲಿ ಜನಸ್ಪಂದನ ಅನ್ನುವ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಜನಸ್ಪಂದನ ಕಾರ್ಯಕ್ರಮ ಚನ್ನಪಟ್ಟಣದಲ್ಲಿ ಬರ್ತಕ್ಕಂಥ ಉಪ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮಾಡಿರ್ತಕ್ಕಂಥ ಒಂದು ಸರ್ಕಾರಿ ಸಂತೆ ಅಂತ ಹೇಳ್ತೀನಿ ಯಾಕಂದರೆ ನಿರ್ದಿಷ್ಟವಾದಂಥ ಸರ್ಕಾರಿ ಯೋಜನೆಗಳಲ್ಲದೆ ಗೊತ್ತು ಗುರಿ ಇಲ್ಲದೆ ಉಪ ಚುನಾವಣೆಗೆ ಮತದಾರರಿಗೆ ಆಸೆ ಆಮಿಷವನ್ನು ತೋರಿಸ್ತಾ ಇಡೀ ಸರ್ಕಾರಿ ಯಂತ್ರವನ್ನು ಪಡಿಸ್ಕೊಂಡು ಜಿಲ್ಲೆಯ ಎಲ್ಲ ಅಧಿಕಾರಿಗಳನ್ನು ಚಂದ್ಪಟ್ಟಿನ ಕರ್ಕೊಂಡು ಬಂದು ಅಧಿಕಾರಿಗಳಲ್ಲಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿ ಮತದಾರ ಮನೆ ಮನೆಗಳಿಗೆ ಕರಪತ್ರವನ್ನು ಹಂಚಿ ಇದು ಒಂದು ರೀತಿಯ ಉಪಚುನಾವಣೆಯನ್ನು ಗೆಲ್ಲಬೇಕು ಅಂತೇಳಿ ಜನಗಳನ್ನು ಭಾಳ ಆಸೆಗಳನ್ನು ತೋರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಜನಸ್ಪಂದನ ಕಾರ್ಯಕ್ರಮ ಒಂದು ಕಳೆದ ಒಂದು ಒಂದು ಕಾಲು ವರ್ಷದ ಅವಧಿನಲ್ಲಿ ಸರ್ಕಾರ ಸಾರ್ವಜನಿಕರಿಗೆ ಏನಾದರೂ ಪ್ರೋಗ್ರಾಮ್ಗಳನ್ನು ಹಾಕ್ಕೊಂಡಿದ್ದರೆ ಆ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡೋದ್ರ ಬಗ್ಗೆ ಅವರು ಗಮನ ಈ ಸರ್ಕಾರದಲ್ಲಿ ಒಂದು ವರ್ಷದಲ್ಲಿ ಒಂದು ದಿವಸ ಅವರು ಚನ್ಪಾಟ್ನಿಗೆ ಬರ್ದೇನೆ ಈಗ ಉಪಚುನಾವಣೆ ಉದ್ದೇಶ ಇಟ್ಕೊಂಡು ಭಾವನಾತ್ಮಕವಾಗಿ ಚನ್ನಪಟ್ಟಣ ಖಾಲಿ ಇದೆ ಚನ್ನಪಟ್ಟಣದ ನಾನು ಮನೆ ಮಗ ಅಂಥೇಳಿ ಸುಳ್ಳಿನ ಕಂತೆಯನ್ನು ಜನಗಳ ಮುಂದೆ ಇಡ್ತಾ ಇದ್ದಾರೆ ಒಂದು ಭಾಳ ವಿಶೇಷವಾಗಿ ಚನ್ನಪಟ್ಟಣಗೆ ಅವರ ಆಕರ್ಷಣೆ ಏನಪ್ಪ ಅಂತ ಅಂದರೆ ಮನೆಗಳನ್ನು ಕೊಡ್ತೀವಿ ಜನಗಳ ಜನಗಳಿಗೆ ನಿವೇಶನಗಳನ್ನು ಕೊಡ್ತೀವಿ ಚನ್ನಪಟ್ಟಣದಲ್ಲಿ ಅಂತೇಳಿ ಚನ್ನಪಟ್ಟಣ ನ ಗ್ರಾಮೀಣ ಪ್ರದೇಶದಲ್ಲಿ ನಿವೇಶನಗಳ ಕೊರತೆ ಯಾವುದು ನನಗೆ ಕಂಡು ಬಂದಂಗೆ ಯಾವುದೂ ಇಲ್ಲ ಚನ್ನಪಟ್ಟಣ ನಗರದಲ್ಲಿ ಒಂದಷ್ಟು ನಿವೇಶನಗಳ ಕೊರತೆ ಇದೆ ಚನ್ನಪಟ್ಟಣ ಒಂದೇ ಅಲ್ಲ ಎಲ್ಲ ಭಾರತದ ಅಥವಾ ರಾಜ್ಯದ ಎಲ್ಲ ನಗರಗಳಲ್ಲೂ ಆ ಸಮಸ್ಯೆ ಯಾವಾಗಲೂ ಇದ್ದೇ ಇರ್ತದೆ ಆದರೆ ವಿಶೇಷವಾಗಿ ಚನ್ನಪಟ್ಟಣದಲ್ಲಿ ಅದನ್ನು ಬಗೆಹರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅದು ಮೂರು ತಿಂಗಳು ಉಪಚುನಾವಣೆ ಮೊದಲು ನಡೀತಕ್ಕಂಥ ಕೆಲಸ ಅಲ್ಲ ಅದರದ್ದೇ ಆದಂಥ ಪ್ರಕ್ರಿಯೆ ನಡೀತದೆ ಫಲಾನುಭವಿಗಳನ್ನ ಗುರುತು ಮಾಡಬೇಕು ನಿರಾಶ್ರಿತರ ಪಟ್ಟಿ ಆಗಬೇಕು ನಿರಾಶ್ರಿತರಾದಮೇಲೆ ಅವ್ರು ಯಾರ್ಯಾರು ಏನು ನಿಜವಾದಂಥ ಅದು ಸ್ಕೂಟ್ನಿ ಆಗಬೇಕು ಆಮೇಲೆ ಜಮೀನು ತೆಗಿಬೇಕು ಆಮೇಲೆ ಚನ್ನಪಟ್ಟಣ ಸುತ್ತಮುತ್ತ ಯಾವುದೂ ಸರ್ಕಾರಿ ಜಮೀನುಗಳಿಲ್ಲ ಖಾಸಗಿ ಅವರಿಂದನೇ ಪಡೀಬೇಕು ಚನ್ನಪಟ್ಟಣ ಬೆಂಗಳೂರಷ್ಟೇ ಕಾಸ್ಟ್ಲಿ ಜಮೀನು ಪರವಾಗಿಲ್ಲ ಕಡಲೆ ನಿರಾಶ್ರಿತರು ಯಾರು ಇರಬಾರ್ದು ಕೊಡಬೇಕು ನಿಜ ಆದರೆ ಈ ಚುನಾವಣೆಗೆ ಎರಡು ಮೂರು ತಿಂಗಳಲ್ಲಿ ಅದು ಆಗ್ತಕ್ಕಂಥ ಕೆಲಸ ಅಲ್ಲ ಅವರು ಹಿಂದೆ ಏನು ಇದರಲ್ಲಿ ಮಾಗಡಿನಲ್ಲಿ ರಾಮನಗರದಲ್ಲಿ ಕೂಪನ್ ಕೊಟ್ಟು ಚುನಾವಣೆ ಗೆದ್ದರು ಆ ರೀತಿ ಇದನ್ನು ಕೂಡ ಜನಗಳಿಗೆ ಆಸೆ ತೋರಿಸಿ ಅವ್ರನ್ನ ಆಮಿಷಿಗೊಳಪಡಿಸಿ ಅವ್ರ ಹತ್ರ ಮಾಹಿತಿ ಸಂಗ್ರಹಣೆ ಮಾಡಿಕೊಂಡು ಅವ್ರ ಫೋನ್ ನಂಬರ್ ಕಲೆಕ್ಟ್ ಮಾಡಿಕೊಂಡು ಮುಂದೆ ಅವರಿಗೆ ಪ್ರಭಾವ ಬೀರಬೇಕು ಅನ್ನೋ ಒಂದು ಒಂದು ಉದ್ದೇಶದಿಂದ ಅವರು ಇತರ ಸರ್ಕಾರಿ ಯಂತ್ರವನ್ನು ದುರುಪಯೋಗ ಪಡಿಸ್ಕೊಂಡು ಚುನಾವಣಾ ದೃಷ್ಟಿಯಿಂದ ಜನಸ್ಪಂದನ ಅಂತ ಮಾಡ್ಕೊಂಡು ಇದ್ದಾರೆ ಯಾವುದೇ ಪ್ರೋಟೋಕಾಲ್ ಇಲ್ಲ ಸರ್ಕಾರಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಲ್ಲ ಸಂಬಂಧಪಟ್ಟಂಥ ಇಲಾಖೆಯ ಮಂತ್ರಿಗಳಿಲ್ಲ ಸಂಬಂಧಪಟ್ಟವ್ರಲ್ಲ ಎಲ್ಲ ಇಬ್ಬರ ಒನ್ ಮ್ಯಾನ್ ಶೋ ಥರ ಇಲ್ಲಿ ಯಾವುದೇ ಸರ್ಕಾರಿ ನಿಯಮಗಳ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಈಗ ಯಾವುದಾದ್ರು ಸರ್ಕಾರಿ ಕಾರ್ಯಕ್ರಮ ಆದರೆ ಪ್ರೋಟೋಕಾಲ್ ಪ್ರಕಾರ ನಮ್ಮ ಎಮ್ ಪಿಯವ್ರು ಇರಬೇಕಾಗಿತ್ತು ನಾವಿರಬೇಕಾಗಿತ್ತು ಇರಬೇಕಾಗಿತ್ತು ಚುನಾಯಿತ ಜನಪದಗಳು ಯಾರೇ ಆಗಲಿ ಅವರೆಲ್ಲ ಇರಬೇಕಾಗಿತ್ತು ನಗರಸಭೆಗೆ ಬಂದರೆ ನಗರಸಭಾ ಸದಸ್ಯರು ಇರಬೇಕಾಗಿತ್ತು ಅದು ಯಾವುದೂ ಇಲ್ಲ ಇವರು ಇಷ್ಟ ಬಂದಂಗೆ ಇದನ್ನು ಒಂದು ರೀತಿಯ ನಾನು ಹೇಳಿ ನಾನು ಮೊದಲೇ ಹೇಳಿದಾಗೆ ಸಂತ ಸ ಸರ್ಕಾರಿ ಯಂತ್ರವನ್ನು ಸ್ವಂತ ಸ್ವತ್ತಾಗಿ ಮಾಡಿಕೊಂಡು ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದಾರೆ ಇರಲಿ ಒಂದು ಅವರ ಒಟ್ಟಾರೆ ಪ್ರಚಾರದಲ್ಲಿ ಅವರೇ ಹೇಳ್ತಾರೆ ಏಳೆಂಟು ಸಾವಿರ ಅರ್ಜಿ ಬಂದಿವೆ ಅಂತ ಬಾ ಭಾಳ ಬಹುತೇಕ ಅರ್ಜಿಗಳು ವೃದ್ಧಾಪ್ಯ ವೇತನ ಸರಿಯಾಗಿ ಬರ್ತಾ ಇಲ್ಲ ವಿಧವಾ ವೇತನ ಬರ್ತಾ ಇಲ್ಲ ಒಂದು ರೀತಿಯ ದಿನನಿತ್ಯದ ಏನು ಜನಸಾಮಾನ್ಯರ ತೊಡಕುಗಳೇನಿದೆ ಅದನ್ನು ಅವರು ಸರ್ಕಾರಿ ಅಧಿಕಾರಿಗಳ ಮುಖಾಂತರ ನಾಡ್ ಕರ್ಚ ನಾಡ್ ಕಚೇರಿನಲ್ಲಿ ತಾಲೂಕು ಆಫೀಸಲ್ಲಿ ಯುವ ಕಚೇರಿನಲ್ಲಿ ಭಾಳಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಬೋದಾಗಿತ್ತು ಇವರು ಅದನ್ನು ಜಾತ್ರೆ ಥರ ಮಾಡಿಕೊಂಡು ಜನ ಸೇರಿಸಿ ಅದ್ರ ಮುಖಾಂತರ ಇವರೊಂದು ಚುನಾವಣೆ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಚನ್ನಪಟ್ಟಣ ಜನ ಪ್ರಜ್ಞಾವಂತಿದ್ದಾರೆ ವಿಚಾರವಂತಿದ್ದಾರೆ ಇದಕ್ಕೆಲ್ಲ ಬಗ್ಗುವುದಿಲ್ಲ ಅವರು ಅವ್ರಿಗೆ ಗೊತ್ತಿದೆ ಡಿ ಕೆ ಶಿವಕುಮಾರ್ ಅವರ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಅವರು ಚನ್ನಪಟ್ಟಣದಿಂದಲೇ ರಾಜಕಾರಣ ಪ್ರಾರಂಭ ಮಾಡಿದ್ರು ಕೂಡ ನಲವತ್ತು ವರ್ಷದಲ್ಲಿ ಅವರ ಸಾಕ್ಷಿಗುಡ್ಡೆ ಅವ್ರ ಕೊಡುಗೆ ಅವರು ಮಾಡಿರ್ತಕ್ಕಂಥ ಸಾಧನೆ ಇವು ಈ ತಾಲೂಕಿಗೆ ಏನೂ ಇಲ್ಲ ಈಗ ಯಾರಾದರೂ ಹೊಸದಾಗಿ ಸಾರ್ವಜನಿಕ ಬದುಕಿಗೆ ಬಂದು ಹೇಳ್ತಾನೆ ಭರವಸೆ ಕೊಡ್ತಾನೆ ನಾನು ಈ ಕೆಲಸ ಮಾಡ್ತೀನಿ ಆ ಕೆಲಸ ಮಾಡ್ತೀನಿ ಅಂತೇಳಿ ಆದರೆ ಇವರು ನಲವತ್ತು ವರ್ಷ ಸವಿಸ್ಬಿಟ್ಟಿದ್ದಾರೆ ರಾಜಕೀಯದಲ್ಲಿ ಅವರು ಭಾಳಷ್ಟು ನಲವತ್ತು ವರ್ಷದಲ್ಲಿ ಅಧಿಕಾರದಲ್ಲಿ ಇದ್ದುದೇ ಹೆಚ್ಚು ಅಧಿಕಾರದಿದ್ದಾಗ ಚನ್ನಪಟ್ಟಣದಲ್ಲಿ ಗುರುತರವಾದಂಥ ಯಾವುದೇ ಕೆಲಸ ಮಾಡದೇ ಇರ್ತಕ್ಕಂಥವ್ರು ಈ ಚುನಾವಣೆ ಬರುತ್ತೆ ಅಂತೇಳಿ ಹೊಸ ಅವತಾರವನ್ನು ತಾಳ್ತಾ ಇದ್ದಾರೆ ಇದನ್ನು ತಾಲೂಕಿನ ಜನ ನಂಬಾರ್ದು ನಂಬೋದು ಇಲ್ಲ ಅಂತ ನನ್ನ ಭಾವನೆ ಹಾಗಾಗಿ ಎಲ್ಲ ವಿಚಾರಗಳನ್ನು ಈ ಒಂದು ಡ್ರಾಮಾವನ್ನು ಕಳೆದ ಏನು ಒಂದು ತಿಂಗಳಿಂದ ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ ಇದನ್ನು ನಾನು ಖಂಡಿಸ್ತೀನಿ ಮುಂದೊಂದು ದಿನಗಳಲ್ಲಿ ಏನಾದ್ರು ಬಂದರೆ ನಾವು ಅವ್ರಿಗೆ ಆ ಸಭೆಗೆ ಹೋಗಿ ಪ್ರೊಟೋಕಾಲು ಮತ್ತು ಸರ್ಕಾರಿ ಆದೇಶ ನಿಯಮಾವಳಿಗಳ ಪ್ರಕಾರ ಸಭೆ ಮಾಡಬೇಕು ಅಂತ